ಶ್ರೀರಾಮಚಂದ್ರನ ಒಬ್ಬ ಶೂದ್ರ, ಶ್ರೀರಾಮಚಂದ್ರನ ಒಬ್ಬ ಶೂದ್ರ. ನಾವೆಲ್ಲರನ್ನು ಭರತಖಂಡದಲ್ಲಿರೋರೆಲ್ಲರನ್ನು ಶೂದ್ರರು. ನಾವು ಜಾತ್ಯತೀತವನ್ನ ನಂಬಿರೋರು. ನಾವು ಸರ್ವ ಜನಾಂಗ ಶಾಂತಿಯ ತೋಟ ಅಂತ ವಿಶ್ವಮಾನವ ಕುವೆಂಪು ಅವರು ಹೇಳಿರೋದನ್ನ ನಾವು ಅನುಸರಿಸುವಂತವ್ರು. ಶ್ರೀರಾಮ ಮಂದಿರವನ್ನ ಕಟ್ಟಬೇಕು ಅಂತ ಅಂದ್ಬಿಟ್ಟು ಜವಾಹರ್ಲಾಲ್ ನೆಹರು ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ರಾಜೀವ್ ಗಾಂಧಿ ಅವರು ಎಲ್ಲರೂ, ಸನ್ಮಾನ್ಯ ಇಂದಿರಾ ಗಾಂಧಿ ಅವರು ಎಲ್ಲರೂ ಶ್ರೀರಾಮ ಮಂದಿರನ ಕಟ್ಟಬೇಕು ಅಂತ ಅಂದ್ಬಿಟ್ಟು ಅವತ್ತೇನೆ ಹೇಳಿದ್ರು. ಆ ಯಾರೋ ಈಶ್ವರಪ್ಪ ಅಂತ ಅಂದ್ಬಿಟ್ಟು ಒಬ್ಬ ಕಿಡಿಗೇಡಿ, ಈಗಲಾದ್ರೂ ಬುದ್ಧಿ ಬಂತು ಅಂತಾನೆ. ಸಿದ್ದರಾಮಯ್ಯ ಸಾಹೇಬರು ಶ್ರೀರಾಮ ಮಂದಿರವನ್ನ ಅವರೂರಲ್ಲಿ ಸಿದ್ದರಾಮನಹಳ್ಳಿ ಕಟ್ಟಿಸಿ ಹತ್ತು ವರ್ಷ ಆಯ್ತು. ರಾಮ ಶ್ರೀರಾಮಚಂದ್ರ ನಮ್ಮ ಭರತಖಂಡದವನು. ನಾವೆಲ್ಲರನ್ನು ಭರತಖಂಡದಲ್ಲಿರೋರೆಲ್ಲರನ್ನು ಶೂದ್ರರು. ಶ್ರೀರಾಮಚಂದ್ರನು ಒಬ್ಬ ಶೂದ್ರ, ಅವನು ಸರ್ವೋತ್ತಮ ಪುರುಷೋತ್ತಮ ಆದರ್ಶ ವ್ಯಕ್ತಿ. ಅವನನ್ನು ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರು ಅವನ ಆದರ್ಶವನ್ನು ನಮ್ಮ ಸಮಾಜಕ್ಕೆ ತಿಳಿಸೋ ಮುಖಾಂತರ ರಾಮ ಮಂದಿರ ಅಂತ ಎಲ್ಲ ಗ್ರಾಮಗಳಲ್ಲೂ ಮೊಹಲಾಗಳಲ್ಲೂ ಗುಡಿ ಕಟ್ಟಿ ಅವನ ಬಗ್ಗೆ ಭಜನೆ ಮಾಡೋ ಮುಖಾಂತರ ಅವನ ಆದರ್ಶದ ತತ್ವಗಳನ್ನ ನಮ್ಮ ಯುವ ಪೀಳಿಗೆಗಳಿಗೆ ತಿಳಿಸುವಂಥ ಕೆಲಸನ ನಮ್ಮ ಪೂರ್ವಜರನ್ನು ಮಾಡ್ಕೊಂಡು ಬಂದಿದ್ದಾರೆ. ನಮಗೂ ನಮ್ಮ ಹಿರಿಕರು ಮಾಡಿದ್ದಾರೆ. ನಾವು ಈಗ ನೆಕ್ಸ್ಟ್ ಜನ್ರೇಷನ್ ಏನು ಬರ್ತೈತೆ ಅವ್ರಿಗೆ ಮಾಡುವಂಥ ಕೆಲಸನ ನಾವು ಮಾಡ್ತಾಯಿದ್ದೀವಿ. ಶ್ರೀರಾಮಚಂದ್ರ ಭಾರತ ದೇಶದ ಆಸ್ತಿ ಅದು. ಅದು ಯಾರ್ದೋ ಒಬ್ಬರ ಆಸ್ತಿ ಅಲ್ಲ, ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾದಂಥದ್ದಲ್ಲ. ಅದರಿಂದ ನಮ್ಗೆ ಯಾವುದೇ ಥರವಾದ ಹಿನ್ನಡೆ ಆಗಲ್ಲ. ಶ್ರೀರಾಮ ಮಂದಿರವನ್ನು ಕಟ್ಟಬೇಕು ಅಂತ ಅಂದ್ಬಿಟ್ಟು ಜವಾಹರ್ಲಾಲ್ ನೆಹರು ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ರಾಜೀವ್ ಗಾಂಧಿ ಅವರು ಎಲ್ಲರೂ, ಸನ್ಮಾನ್ಯ ಇಂದಿರಾ ಗಾಂಧಿ ಅವರು ಎಲ್ಲರೂ ಶ್ರೀರಾಮ ಮಂದಿರನ ಕಟ್ಟಬೇಕು ಅಂತ ಅಂದ್ಬಿಟ್ಟು ಅವತ್ತೇ ಹೇಳಿದರು. ಅದೇ ರೀತಿ ಇವತ್ತು ಕಟ್ಟಿದ್ದಾರೆ. ನಾವು ಅದರಲ್ಲಿ ಭಾಗಿಯಾಗಿದ್ದೀವಿ, ನಾವು ಅದರಲ್ಲಿ ಭಾಗಿಯಾಗಿದ್ದೀವಿ. ಆ ಶ್ರೀರಾಮ ಮಂದಿರ ಇವತ್ತು ಏನು ಕಟ್ಟಿ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರೆ ನಾವೆಲ್ಲರೂ ಖುಷಿ ಪಡುವಂಥವ್ರು. ನಿನ್ನೆ ಮೈಸೂರು ನಗರದಲ್ಲಿ ನಾನೊಬ್ಬ ಕಾಂಗ್ರೆಸ್ ಶಾಸಕನಾಗಿ ಸುಮಾರು ಕಡೆ ಶ್ರೀರಾಮಚಂದ್ರನ ಪೂಜೆ ಮಾಡಿದ್ರು. ಅಲ್ಲೆಲ್ಲ ಕಡೆನೂ ಹೋಗಿ ನಾನು ಭಾಗವಹಿಸಿದ್ದೀನಿ. ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಜೈನರು, ಸಿಖ್ರು ಎಲ್ಲರೂ ಸೇರಿ ಆಚರಣೆ ಮಾಡ್ತಾರುವಂಥ ವಿಚಾರ ಇದು. ಇದು ಭಾರತ ದೇಶದ ಸಂಸ್ಕಾರ. ಅದು ಯಾವುದೋ ಒಂದು ಪಕ್ಷಕ್ಕೆ ಮೀಸಲಾಗಿರೋದಲ್ಲ, ಅದು ಒಂದು ಪಕ್ಷದ ಆಸ್ತಿ ಅಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಡ್ಯಾಮ್ ನಾವು ಹಿಂದೂಗಳು ಅಲ್ಲ, ನಾವು ಜಾತ್ಯತೀತವನ್ನು ನಂಬಿರೋರು. ನಾವು ಸರ್ವ ಜನಾಂಗ ಶಾಂತಿಯ ತೋಟ ಅಂತ ವಿಶ್ವಮಾನವ ಕುವೆಂಪು ಅವರು ಹೇಳಿರೋದನ್ನ ನಾವು ಅನುಸರಿಸುವಂಥವ್ರು. ಬಸವಣ್ಣವರು ಕಾಯಕವೇ ಕೈಲಾಸ ಅಂತ ಹೇಳಿರುವಂಥವ್ರು. ನಾವು ಕಾಯಕದಿಂದ ಎಲ್ಲ ವರ್ಗವನ್ನು ನೋಡ್ತೀವಿ ಹೊರತು ಸಮುದಾಯಗಳನ್ನ ನಾವು ನೋಡಲ್ಲ, ಧರ್ಮವನ್ನು ನೋಡಲ್ಲ. ನಮ್ಗೆ ಯಾವುದೇ ಥರವಾದ ಹಿಂದೆ ಈ ಇದರಿಂದ ಹಿಂದೆ ಆಗುವಂಥ ವಿಚಾರ ಇಲ್ಲವೇ ಇಲ್ಲ. ನಮ್ಗೆ ಇದರಿಂದ ಎಲ್ಲ ಮುನ್ನಡೆನೇ ಆಗೋದು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಶ್ರೀರಾಮಚಂದ್ರ ನಿನ್ನೆ ಸಿದ್ದರಾಮಯ್ಯ ಸಾಹೇಬರು, ಆ ಯಾರೋ ಈಶ್ವರಪ್ಪ ಅಂತ ಅಂದ್ಬಿಟ್ಟು ಒಬ್ಬ ಕಿಡಿಗೇಡಿ, ಈಗಲಾದರೂ ಬುದ್ಧಿ ಬತ್ತು ಅಂತಾನೆ. ಸಿದ್ದರಾಮಯ್ಯ ಸಾಹೇಬರು ಶ್ರೀರಾಮ ಮಂದಿರವನ್ನು ಅವರೂರಲ್ಲಿ ಸಿದ್ದರಾಮನಹಳ್ಳಿ ಕಟ್ಟಿಸಿ ಹತ್ತು ವರ್ಷ ಆಯಿತು.
ಸ್ವತಃ ಅವರೇ ನಿಂತ್ಕೊಂಡು ಕಟ್ಸಿದ್ರು ಶ್ರೀರಾಮ ಮಂದಿರವನ್ನ. ಶ್ರೀರಾಮನ್ನ ಯಾರನ್ನು ವಿರೋಧಿಸುವಂಥವ್ರು ಯಾರೂ ಇಲ್ಲ ಇಲ್ಲಿ. ನಾವು ಪ್ರಶ್ನೆ ಮಾಡುವಂಥ ವ್ಯಕ್ತಿತ್ವ ಇರೋರು ಅಂತ ಯಾರೂ ಇಲ್ಲ ಇಲ್ಲಿ. ಎಲ್ಲರೂ ಶ್ರೀರಾಮನ ಭಕ್ತರು, ಆಂಜನೇಯನ ಭಕ್ತರು, ಲಕ್ಷ್ಮಣನ ಭಕ್ತರು, ಸೀತಾದೇವಿ ಭಕ್ತರು. ನಾವೆಲ್ಲ ನಾವು ಎಲ್ಲರನ್ನೂ ಗೌರವದಿಂದ ಈ ಸಮಾಜಕ್ಕೆ ಇತಿಹಾಸದಲ್ಲಿ, ಪುರಾಣದಲ್ಲಿ, ಕಲಿಯುಗದಲ್ಲಿ, ದ್ವಾಪರಯುಗದಲ್ಲಿ, ತ್ರೇತಾಯುಗದಲ್ಲಿ ಯಾರ್ಯಾರು ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅದೆಲ್ಲವನ್ನು ಸ್ಮರಿಸಿ ಅವ್ರಿಗೆಲ್ರಿಗೂ ಭಕ್ತಿಯಿಂದ ನಡ್ಕೊಳ್ಳುವಂಥ ಇತಿಹಾಸ ಇರುವಂಥ ದೇಶ ಇದು. ನಮ್ಮ ಪಕ್ಷದಲ್ಲೂ ಅದಕ್ಕೆ ಯಾವುದೇ ಥರವಾದ ಕೊರತೆ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.